Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಮಾದಕವನ್ನ ಸೀಸ್ ಮಾಡಲಾಗಿದೆ. ಮಾದಕ ವಸ್ತುವನ್ನ ಸಿಸಿಬಿಯಿಂದ ಬರೋಬ್ಬರಿ ಮೂರು ಪಾಯಿಂಟ್ ಐದು ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಜಪ್ತಿಯಾಗಿದೆ. ಆಗಾಗ ಇಂಥ ಘಟನೆಗಳು ನಡೀತಾನೆ ಇರ್ತವೆ. ಮಾದಕ ವಸ್ತುಗಳನ್ನ ಸೀಸ್ ಮಾಡಲಾಗಿದೆ. ಬರೋಬ್ಬರಿ ಮೂರು ಪಾಯಿಂಟ್ ಐದು ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಜಪ್ತಿ ಮಾಡಲಾಗಿದೆ. ಅದರಲ್ಲಿ M D M A crystal ಹಾಗೂ ಎಂ ಡಿ ಎಂ ಎ ಮಾತ್ರೆಗಳು, ಹೈಡ್ರೋ ಗಾಂಜಾ ಸೀಸ್ ಮಾಡಲಾಗಿದೆ. ವಿದೇಶಿ ಪ್ರಜೆಗಳಿಂದ ಕೋಟ್ಯಂತರ ರೂಪಾಯಿ ಮೌಲ್ಯದ ಡ್ರಗ್ಸ್ ಸೀಸ್ ಮಾಡಿದ್ದಾರೆ ಸಿಸಿಬಿ ಪೊಲೀಸರು. ಮೂವರು ಆರೋಪಿಗಳನ್ನ ಬಂಧಿಸಲಾಗಿದೆ ಇದೇ ಸಂದರ್ಭದಲ್ಲಿ. ಆಗಾಗ ನೋಡಿ, ವಿದೇಶಿ ಪ್ರಜೆಗಳು ಈ ರೀತಿಯಾಗಿ ನೈಜೀರಿಯಾ ಇರ್ಬೋದು ಅಥವಾ ಬೇರೆ ಬೇರೆ ಭಾಗಗಳಿಂದ ಡ್ರಗ್ಸ್ ಪೆಡ್ಲರ್ ಇರ್ಬೋದು, ಇವರೆಲ್ಲರೂ ಕೂಡ ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ವಿಮಾನ ನಿಲ್ದಾಣಗಳಲ್ಲಿರ್ಬೋದು ಅಥವಾ ಟ್ರೈನ್ ಸ್ಟೇಷನ್ಗಳಲ್ಲಿ ಅಲ್ಲಿ ಇವ್ರನ್ನ ವಶಕ್ಕೆ ಪಡ್ಕೊಳ್ತಾರೆ ಸಿಸಿಬಿ ಪೊಲೀಸರು ಇರ್ಬೋದು ಅಥವಾ ಬೆಂಗಳೂರಿನ ಪೊಲೀಸರ ಕಾರ್ಯಾಚರಣೆಯ ಸಂದರ್ಭದಲ್ಲಿ. ಸದ್ಯ ಈಗ ಮಾದಕ ದ್ರವ್ಯ ನಿಗ್ರಹ ದಳದಿಂದ ಕೋಟ್ಯಂತರ ರೂಪಾಯಿ ಮೌಲ್ಯದ ಡ್ರಗ್ಸ್ ಅನ್ನ ಜಪ್ತಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಮೂವರನ್ನ ಪೊಲೀಸರು ಬಂಧಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬೇರೆ ಬೇರೆ ದೇಶಗಳಿಂದ ಬಂದಂತ ಪ್ರಜೆಗಳು ಈ ರೀತಿಯಾಗಿ ಎಂ ಡಿ ಎಂ ಎ ಮಾತ್ರೆಗಳಿರ್ಬೋದು ಅಥವಾ ಗಾಂಜಾ ಇರ್ಬೋದು, ಹೀಗೆ ಬೇರೆ ಬೇರೆ ಮಾದಕ ವಸ್ತುಗಳನ್ನ ಬೆಂಗಳೂರಿಗೆ ಸಪ್ಲೈ ಮಾಡ್ತಾ ಇರ್ತಾರೆ. ಅದರಲ್ಲೂ ಕೂಡ ಕಾಲೇಜುಗಳಿರ್ಬೋದು, ಕೆಲವೊಂದು ಕಂಪನಿಗಳ ಎಂಪ್ಲಾಯಿಗಳಿರ್ಬೋದು, ಅವರನ್ನೇ ಟಾರ್ಗೆಟ್ ಮಾಡಿಕೊಂಡು ಅವರನ್ನ ಇಂಥ ಚಟಕ್ಕೆ ಬೀಳಿಸುವಂತ ಕೆಲಸವನ್ನ ಇವ್ರು ಮಾಡ್ತಾ ಇರ್ತಾರೆ. ಸದ್ಯ ಈಗ ಮೂವರು ಬಂಧಿತ ಆರೋಪಿಗಳು ಮೂರು ಪಾಯಿಂಟ್ ಎರಡು ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಅನ್ನು ಕೂಡ ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ. ಇವ್ರ ಜೊತೆಗೆ ಇನ್ನು ಯಾರ್ಯಾರಿದ್ದಾರೆ, ಎಲ್ಲೆಲ್ಲಿ ತಂಗಿದ್ದಾರೆ, ಎಲ್ಲೆಲ್ಲಿ ಇವರು ಡ್ರಗ್ಸ್ ಅನ್ನ ಸಪ್ಲೈ ಮಾಡ್ತಾ ಇದ್ದಾರೆ, ಅದೆಲ್ಲದ್ರ ಬಗ್ಗೆ ಕೂಡ ಈಗ ಪೊಲೀಸರು ಮಾಹಿತಿ ಕಲೆ ಹಾಕುವಂತ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡೋಣ ಇನ್ನು ಯಾರ್ಯಾರು ಎಲ್ಲೆಲ್ಲಿ ಲಾಕ್ ಆಗ್ತಾರೆ ಅಂತ. ದೆಹಲಿಯಲ್ಲಿ ಮತ್ತೆ ಬಾಂಬ್ ಸ್ಫೋಟದ ಭೀತಿ ಎದುರಾಗ್ತಾ ಇದೆ. ದೆಹಲಿಯ ಎರಡು ಶಾಲೆ, ನಾಲ್ಕು ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ. ಇಮೇಲ್ ಮೂಲಕ ಕಿಡಿಗೇಡಿಗಳಿಂದ ಬೆದರಿಕೆಯ ಸಂದೇಶ ಬಂದಿರೋದು. ಹಾಗಾಗಿ ಮತ್ತೆ ಬಾಂಬ್ ಸ್ಫೋಟದ ಭಯ ಭೀತಿ ಈಗ ದೆಹಲಿ ಜನತೆಯಲ್ಲಿ ಹುಟ್ಕೊಳ್ತಾ ಇದೆ. ದೆಹಲಿಯ ಎರಡು ಶಾಲೆ ಹಾಗೂ ನಾಲ್ಕು ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆಯ ಇಮೇಲ್ ಸಂದೇಶ ಬಂದಿದೆ. ಕಿಡಿಗೇಡಿಗಳು ಈ ರೀತಿಯಾಗಿ ಬೆದರಿಕೆ ಹಾಕಿದ್ದಾರೆ. ಜೈಷ್ ಎ ಉಗ್ರ ಸಂಘಟನೆ ಹೆಸರಲ್ಲಿ ಬೆದರಿಕೆಯನ್ನ ಹಾಕಿರೋದು. ದೆಹಲಿಯ ಪಟಿಯಾಲ ಕೋರ್ಟ್ಗೂ ಕೂಡ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿದೆ. ದ್ವಾರಕಾ, ರೋಹಿಣಿ, ಸಾಕೇತ್ ಕೋರ್ಟ್ಗೂ ಕೂಡ ಬೆದರಿಕೆ. ಒಟ್ಟು ನಾಲ್ಕು ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಇಮೇಲ್ ಬಂದಿದೆ. ಇನ್ನು ಬಾಂಬ್ ಬೆದರಿಕೆ ಬೆನ್ನಲ್ಲೇ ಪೊಲೀಸರು ಈಗ ಭದ್ರತೆಯನ್ನ ಹೆಚ್ಚಿಸಿದ್ದಾರೆ. ನೋಡಿ, ಅಲ್ಲಿ ಎಲ್ಲಾ ಕಡೆ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ದೆಹಲಿಯ ಪ್ರಮುಖ ಸ್ಥಳಗಳಲ್ಲಿ ಬಿಗಿ ಭದ್ರತೆಯನ್ನ ನಿಯೋಜಿಸಲಾಗಿದೆ. ಅಲ್ಲಿ ಡಾಗ್ ಸ್ಕ್ವಾಡ್ ಇರಬಹುದು, ಬಾಂಬ್ ಸ್ಕ್ವಾಡ್ ಇವರೆಲ್ಲರೂ ಕೂಡ ಬೀಡ್ ಬಿಟ್ಟಿದ್ದಾರೆ. ಎಲ್ಲಿ ಬಾಂಬ್ ಇಟ್ಟಿರಬಹುದು ಅಥವಾ ಇದು ಹುಸಿ ಬಾಂಬ್ ಬೆದರಿಕೆ ಕರೆನಾ, ಅದರತ್ತ ಗಮನ ಹರಿಸ್ತಾ ಇದ್ದಾರೆ. ಹೀಗಾಗಿ ಪೊಲೀಸ್ ಬಿಗಿ ಭದ್ರತೆ ಮತ್ತಷ್ಟು ಹೆಚ್ಚಾಗಿದೆ. ಈಗಾಗಲೇ ಕೆಂಪು ಕೋಟೆಯ ಬಳಿ ಆದಂತಹ ಕಾರ್ ಬ್ಲಾಸ್ಟ್ ಏನಿದೆ, ಆತ್ಮಾಹುತಿ ಬಾಂಬ್ ದಾಳಿ, ಅದರಿಂದಾಗಿ ದೆಹಲಿ ಜನರು ಮೊದಲೇ ಆತಂಕದಲ್ಲಿದ್ದಾರೆ, ಎಲ್ಲಿ ಏನಾಗ್ಬಿಡುತ್ತೋ ಅಂತ. ಅದರ ಬೆನ್ನಲ್ಲೇ ಈಗ ದೆಹಲಿಯ ಎರಡು ಶಾಲೆಗಳು, ನಾಲ್ಕು ಕೋರ್ಟುಗಳಿಗೆ ಬಂದಿರುವಂತಹ ಬಾಂಬ್ ಬೆದರಿಕೆಯ ಇಮೇಲ್ ಏನಿದೆ ಅದು ಕೂಡ ಈಗ ಜನರನ್ನ ಮತ್ತೆ ಆತಂಕಕ್ಕೆ ದೂಡ್ತಾ ಇದೆ. ಹೀಗಾಗಿ ಭದ್ರತೆಯನ್ನ ಹೆಚ್ಚಿಸಲಾಗಿದೆ.